ಇದು news twenty four Bharat ಯಾದಗಿರಿಯ ಬಿಗ್ ಇಂಪ್ಯಾಕ್ಟ್. ಸುದ್ದಿ ಪ್ರಸಾರವಾದ ಒಂದೇ ದಿನದಲ್ಲಿ ದೌಡಾಯಿಸಿದ ಅಧಿಕಾರಿಗಳು. ತಕ್ಷಣವೇ ರಸ್ತೆ ಕಾಮಗಾರಿ ಕೈಗೊಂಡ ಕಾರ್ಯನಿರ್ವಾಹಕ ಅಧಿಕಾರಿ. News twenty four Bharat ಸುದ್ದಿ ಬಿತ್ತರವಾದ ಒಂದೇ ದಿನದಲ್ಲಿ ಅಧಿಕಾರಿಗಳು ದೌಡಾಯಿಸಿದ್ದಾರೆ. ಅಗ್ನಿ ಗ್ರಾಮಕ್ಕೆ ಬಂದ ಅಧಿಕಾರಿಗಳಿಂದ ಪರಿಶೀಲನೆ, ಫಟಾಫಟ್ ಕೆಲಸ. ಹುಣಸಗಿಯ ಅಗ್ನಿ ಗ್ರಾಮದಲ್ಲಿ ಅವ್ಯವಸ್ಥೆ ಎಂದು ಸುದ್ದಿ ಬಿತ್ತರ ಮಾಡಿದ್ದ news twenty four Bharat. Hunasagi taluk panchayat ಕಾರ್ಯನಿರ್ವಾಹಕ ಅಧಿಕಾರಿ ಬಸಣ್ಣ ನಾಯಕ ಗ್ರಾಮಕ್ಕೆ ಭೇಟಿ ನೀಡಿ ಪರಿಶೀಲನೆ. ಅವ್ಯವಸ್ಥೆ ಕಂಡು ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ಮತ್ತು ಸಿಬ್ಬಂದಿಗೆ ತರಾಟೆ. ಸ್ಥಳ ಪರಿಶೀಲನೆ ನಡೆಸಿ ಶಾಲೆಗೆ ಮೂಲಭೂತ ಸೌಕರ್ಯ ಒದಗಿಸುವ ಭರವಸೆಯನ್ನ ನೀಡಿದ್ದಾರೆ. ಯಾದಗಿರಿ ಜಿಲ್ಲೆಯ ಹುಣಸಗಿ ತಾಲೂಕಿನ ಅಗ್ನಿ ಗ್ರಾಮದಲ್ಲಿ news twenty four Bharat Yadgir ಅವ್ಯವಸ್ಥೆ ಎಂದು ಸುದ್ದಿ ಮಾಡಿತ್ತು. ಈ ಬೆನ್ನಲ್ಲೇ ತಾಲೂಕು ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿಯಾದ ಬಸಣ್ಣ ನಾಯಕ ಅವರು ಇಂದು ಅಗ್ನಿ ಗ್ರಾಮಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ಜೊತೆಗೆ ಅಗ್ನಿ ಗ್ರಾಮದ ಅವ್ಯವಸ್ಥೆಯನ್ನ ಕಂಡು ಅಧಿಕಾರಿಗಳಿಗೆ ತರಾಟೆ ತೆಗೆದುಕೊಂಡರು. ಗ್ರಾಮ ಪಂಚಾಯಿತಿ ಶೌಚಾಲಯಕ್ಕೆ ಭೇಟಿ ನೀಡಿ ಶೌಚಾಲಯ ಸರಿಪಡಿಸುವಂತೆ ಅಭಿವೃದ್ಧಿ ಅಧಿಕಾರಿ ಮೊಹಮ್ಮದ್ ಜಹೀರ್ ಅವರಿಗೆ ತಿಳಿಸಿದರು. ಇದೇ ವೇಳೆ ಸರ್ಕಾರಿ ಪ್ರೌಢಶಾಲೆಗೆ ಭೇಟಿ ನೀಡಿ ಶಾಲೆಯ ವಿದ್ಯಾರ್ಥಿಗಳು ತಿಂದ ಪ್ಲೇಟ್ ಅನ್ನ ಬಾಟಲ್ ನೀರಿನಲ್ಲಿ ತೊಳೆದದ್ದನ್ನ ನೋಡಿ ಶೀಘ್ರವಾಗಿ ನೀರಿನ ಸಮಸ್ಯೆಯನ್ನ ಬಗೆಹರಿಸುತ್ತೇನೆ ಎಂದು ಸಹ ಹೇಳಿದರು. ಶಾಲೆಯ ಆವರಣವನ್ನ ಸುತ್ತಾಡಿ ಶಾಲೆಯ ಕಾಂಪೌಂಡ್ ನಿರ್ಮಾಣದ ಬಗ್ಗೆ ಅಧಿಕಾರಿಗಳ ಜೊತೆಗೆ ಕರೆಯ ಮೂಲಕ ಮಾತನಾಡಿದರು ಹಾಗೂ ಪ್ರೌಢಶಾಲೆಯ ಜಾಗವನ್ನ ಸರ್ವೆ ಮಾಡಿಸಲು ಅಭಿವೃದ್ಧಿ ಅಧಿಕಾರಿಗಳಿಗೆ ತಿಳಿಸಿದರು ಮತ್ತು ಶಾಲೆಗೆ ಹೋಗುವಂತಹ ರಸ್ತೆ ಬದಿಗೆ ಜಂಗಲ್ ಕಟಿಂಗ್ ಮಾಡಿಕೊಡೋದಾಗಿ ಭರವಸೆ ನೀಡಿ ತಕ್ಷಣವೇ ಕಾರ್ಯಪ್ರವೃತ್ತರಾದರು. ಶಾಲೆಯ ಮುಖ್ಯ ಶಿಕ್ಷಕರು ಹಾಗೂ ಸಹ ಶಿಕ್ಷಕರ ಜೊತೆಗೂಡಿ ಶೌಚಾಲಯ ಮತ್ತು ಅಡಿಗೆ ಬಗ್ಗೆ ಮಾಹಿತಿ ಪಡೆದು ಊರಿನ ಹಾಗೂ ಶಾಲೆಯ ಸಮಸ್ಯೆಗಳನ್ನ ಅತಿ ಶೀಘ್ರವಾಗಿ ಸಂಪೂರ್ಣವಾಗಿ ಬಗೆಹರಿಸುತ್ತೇನೆ ಎಂದು ಭರವಸೆಯನ್ನ ನೀಡಿದರು. News twenty four Bharat, Yadgir.